ನಾನು ರವಿಕುಮಾರ್ ದೇಲಂಪಾಡಿ, ಈಶ್ವರಮಂಗಲಿದ್ದೇನೆ. ಇಲ್ಲಿ ಒಂದು 6,000 ಅಡಿಕೆ ಮರಕ್ಕೆ ಪಿಂಗಾರದವರ ಹತ್ರ ಒಂದು ವರ್ಷದಿಂದ ಮದ್ದು ಬಿಡಿಸ್ತಾ ಇದ್ದೇನೆ. ಸುರುವಿಗೆ, ಸೋಗೆಗೆ, ಸಿಂಗಾರಕ್ಕೆ ಮತ್ತು ಅಡಿಕೆ ಕೊಳೆ ರೋಗಕ್ಕೆ 3 ಸಲ ಮದ್ದು ಅವರ ಹತ್ರ ಬಿಡಿಸಿದ್ದು. ಸರಿಯಾದ ಸಮಯಕ್ಕೆ, ಕ್ಲಪ್ತ ಸಮಯಕ್ಕೆ ಬಂದು ಅವರು ಮದ್ದು ಬಿಟ್ಟು ಕೊಟ್ಟಿದ್ದಾರೆ ಅವರು. ಇವರಲ್ಲಿ ಒಳ್ಳೆಯದಾದ್ದೇನು ಅಂದರೆ ನನಗೆ ನೆಮ್ಮದಿ ಸಿಕ್ಕಿದೆ. ಖರ್ಚು ಸ್ವಲ್ಪ ಹೆಚ್ಚು ಅಂತ ಕಾಣ್ತದೆ, ಅದರ ನೆಮ್ಮದಿ ಖಂಡಿತ ಉಂಟು. ಒಟ್ಟು 6,000 ಮರಕ್ಕೆ ಸೋಗೆ ಮದ್ದು ಬಿಡಲಿಕ್ಕೆ 25 ಬ್ಯಾರೆಲ್ ಮದ್ದು ಮುಗಿಸಿದ್ದು. ಅದು ನನಗೆ ಕಡಿಮೆ ಅಂತ ಕಂಡಿತು. ಮತ್ತು ಎಲೆ ಚುಕ್ಕಿ ಕಂಟ್ರೋಲ್ ಆಗಿದೆ. ಮತ್ತು ಕೊಳೆ ರೋಗ ಈ ವರ್ಷ ತುಂಬ ಕಡಿಮೆ ಬಂದದ್ದು. ಎಲ್ಲ ಒಂದು ದೂರ ದೂರಲ್ಲಿ ಒಂದೊಂದು ಮರದಲ್ಲಿ ಸಿಕ್ಕಿದಷ್ಟೇ, ಹೆಚ್ಚು ಕೊಳೆ ರೋಗ ಬರಲಿಲ್ಲ. ಮತ್ತು ಇವರು ಮದ್ದು ಬಿಡೋದ್ರಲ್ಲಿ ಸ್ಪ್ರೇ ಮಿಸ್ಟಿ ಟೈಪಲ್ಲಿ ಮಾಡ್ತಾರೆ ಅವರು. ಹಾಗೆ ವೇಸ್ಟ್ ಆಗೋದಿಲ್ಲ ಮದ್ದು. ಮೇಲೆ ಮದ್ದು ಬಿದ್ದದ್ದು ಕೆಳಗೆ ಹುಲ್ಲಿದ ಮೇಲೆ ಮದ್ದು ಕಾಣುವುದಿಲ್ಲ.
ಈಗ ಮೊದಲೆಲ್ಲ ನೀವು ಊರಿನವರ ಹತ್ರ ಮದ್ದು ಬಿಡಿಸ್ತಾ ಇದ್ರಿ.
ಹೌದು.
ಈಗ ಪಿಂಗಾರಕ್ಕೆ ನೀವು ಶಿಫ್ಟ್ ಆದ ನಂತರ ನಿಮ್ಗೆ ಏನೆಲ್ಲ ಬದಲಾವಣೆ ಆಗಿದೆ?
ಇದು ಅದು ನೆಮ್ಮದಿ ಅಂತ ಹೇಳಿದಲ್ಲ, ಸ್ವಲ್ಪ ದುಡ್ಡು ಖರ್ಚು ಹೆಚ್ಚಾದ್ರೂ ಕೂಡ ನೆಮ್ಮದಿ ಖಂಡಿತ ಉಂಟು. ಯಾಕಂದ್ರೆ ಹೇಳಿದ ಟೈಮಿಗೆ ಸಾಧಾರಣ ಬರ್ತಾರೆ, ಒಂದು ವಾರ ಹಿಂದೆ ಮುಂದೆ ಆಗ್ಬೋದು. ಮತ್ತೆ ಫೋನ್ ಮಾಡಿ 2 ಸಲ ಕನ್ಫರ್ಮೇಷನ್ ಮಾಡ್ತಾರೆ ಮುಂಚಿನ ದಿವಸ. ಈ ಮರು ದಿವಸ ಚಹಾ ತಿಂಡಿ ನಾವು ಸುಮ್ಮನೆ ಕಾದು ಅವರು ಬಾರದು. ಈಗ ಊರಿನವರಿಗೆ ಅದಾಗ್ತಿತ್ತು, ಅವರು ಒಂದು ಬರ್ತಾನೆ ಅಂತ ಹೇಳುದು, ನಾವು ಚಹಾ ತಿಂಡಿ ಎಲ್ಲ ಮಾಡಿ ಇಡುದು, ಅವರು ಮತ್ತೆ ಬರ್ಲಿಕ್ಕಿಲ್ಲ. ಇದು ಹಾಗೆ ಇಲ್ಲ, ಮುಂಚಿನ ದಿವಸ ಖಂಡಿತ ಎರಡು ಫೋನ್ ಬರ್ತದೆ, ಒಂದು ಆಫೀಸಿಂದ ಮತ್ತು ಅವರ ಮ್ಯಾನೇಜರ್ ಫೋನ್ ಮಾಡ್ತಾರೆ ಅವರು. ಹಾಗೆ ಅದು ಡೌಟೇ ಇಲ್ಲ, ಖಂಡಿತ ಬರ್ತಾರೆ ಅವರು. ನನಗೆ ತೊಂದರೆ ಆಗಲ್ಲ, ಅವರ ಕೈಯಿಂದ ಏನು ತೊಂದರೆ ಆಗಲ್ಲ.
ಮತ್ತೆ ಈಗ ಮದ್ದೆಲ್ಲ ಹೇಗೆ ಬಿಡ್ತಾರೆ?
ಮದ್ದು ಬಿಟ್ಟದ ಮಿಷ್ಟಿ ಬಿಟ್ಟು ಕಂಟ್ರೋಲ್ನ ಜಟ್ಟು ಉಂಟಲ್ಲ, ಅದು ಸಿಂಗಾರದ ಹತ್ತಿರದವರೆಗೆ ಹೋಗ್ತದೆ. ಹೋಗಿ ಮದ್ದು ವೇಸ್ಟ್ ಆಗುವುದೇ ಇಲ್ಲ. ಸೋಗೆ ಹೋಗಿ ಬಿಟ್ಟದ್ದು ತುಂಬ ಚಂದ ಬಿಟ್ಟಿದ್ದಾರೆ ಅವರು. ಅದು ಮಿಷ್ಟಿ ಹತ್ತಿರದಿಂದ ಹೋಗಿ ಬಿಟ್ಟು ಹೋಗಿ ಕೆಳಗೆ ಬಿದ್ದು ಹೋಗುದಿಲ್ಲ ಮದ್ದು. ಅರ್ದು ಅಥವಾ ನೆಲಕ್ಕೆ. ಈಗ ನಮ್ಮ ಊರಿನವರು ಬಿಡೋಕೆ ಏನು ಮಾಡ್ತಿರೋದು, ಇನ್ನೊಂದು ದೂರದ ಮರಕ್ಕೆ ಹತ್ತಿ ಅಲ್ಲಿಂದ ಬಿಡ್ತಾ ಇದ್ರು. ಅದು ಬಿಟ್ಟದ್ದು ಅರ್ಧಾಂಶ ಕೂಡ ನೆಲದಲ್ಲಿ ಇರ್ತಿತ್ತು. ಹುಲ್ಲಲ್ಲಿ ಫುಲ್ ಬಿಳಿ ಕಾಣ್ತಿತ್ತು. ನಾನು ಮದ್ದು ತೋಟಕ್ಕೆ ಹೋಗುವಾಗ ಮದ್ದು ಬಿಟ್ಟದ್ದು ಇಲ್ಲಿವರೆಗೆ ಆಗಿದೆ ನೋಡುದು, ಹುಲ್ಲು ನೋಡಿಕೊಂಡು ಹೋಗ್ತಿದ್ದೆ ಮುಂಚೆ. ಅಲ್ಲಿವರೆಗೆ ಅದನ್ನು ಗುರ್ತು, ಇದು ನನಗೆ ಗೊತ್ತೇ ಆಗುದಿಲ್ಲ. ಎಲ್ಲಿವರೆಗೆ ಬಿಟ್ಟಾಗಿದೆ ನನಗೆ ಸಂಜೆ ಬಂದು ನೋಡೋ ಗೊತ್ತಾಗುದಿಲ್ಲ. ಮೇಲೆ ನೋಡ್ಬೇಕಷ್ಟೇ, ಮದ್ದು ಬಿಟ್ಟದ್ದು ಕಲರ್ ಏನಾದ್ರು ಕಾಣ್ತದೆ ಅಂತೇಳಿ. ಎಷ್ಟು ಖಂಡಿತ ಆಗಲ್ಲ, ಯಾಕಂದ್ರೆ 25 ಬೇರಲ್ಲಿ ರೋಗ ಬರಲಿಲ್ಲ, ಅಷ್ಟು ಕಂಟ್ರೋಲ್ ಮಾಡಿದ್ದಾರೆ ಅವರು.
ಈಗ ನೀವು ಈ ವರ್ಷ ಮರ ಲೆಕ್ಕದಲ್ಲಿ ಹೇಗೆ ಕೊಟ್ಟಿದ್ದೀರಿ?
ಅವರಿಗೆ ಮೊನ್ನೆ ಕಡೆಯ ಸಲ 11 ರೂಪಾಯಿ ಮಾಡಿದ್ರು ಒಂದು ಮರಕ್ಕೆ. ಮೊದಲು 10 ರೂಪಾಯಿ ಇತ್ತು, ಈಗ 11 ರೂಪಾಯಿ ಆಗಿದೆ ಮೊನ್ನೆ. ಈಗ ಕೂಡ ಈಗ ಬರುವಾರ ವಾಪಸ್ ಬಿಡ್ಲಿಕ್ಕುಂಟು, ಈಗ ವಾಪಸ್ ಹೋಗಿ ಬಿಡ್ಲಿಕ್ಕೆ. ಈಗ ಅವರು ಮದ್ದು ಬಿಡ್ಲಿಕ್ಕೆ ಹೋಗುವ ಪೈಪ್ ಎಳ್ಕೊಂಡು ಹೋಗ್ತಾರೆ ಫಸ್ಟಿಗೆ, ಎಳ್ಕೊಂಡು ಒಂದು ಬದಿಯಿಂದ ಮುಗಿಸಿಕೊಂಡು ಬರ್ತಾರೆ. ಹಾಗೆ ಬಿಟ್ಟೋಗೋ ಚಾನ್ಸ್ ತುಂಬ ಕಡಿಮೆ, ಎಲ್ಲಿ ಬಿಟ್ಟೋಗ್ಲಿಕ್ಕಿಲ್ಲ. ಮತ್ತೆ ಮ್ಯಾನೇಜರ್ ಅಂತ ಇರ್ತಾರೆ ಅಲ್ಲಿ ಒಬ್ರು, ಅವರ ಮೆಷಿನ್ ಹತ್ರ ನೋಡಿಕೊಂಡು ಅದೇ ಇರ್ತಾರೆ. ಮದ್ದು ಮಾಡಿಕೊಡ್ಲಿಕ್ಕೆ ನಮ್ಮ ಒಂದು ಜನ ಬೇರಲ್ಲಿ ಮದ್ದು ಮಾಡಿಕೊಟ್ರೆ ಆಯ್ತು. ನನ್ನಲ್ಲಿ ತೋಟದಲ್ಲಿ ನೀರು ಧಾರಾಳ ಸಿಕ್ಕೋ ಕಾರಣ ಎರಡೇ ಬೇರಲ್ಲಿ ಸುಧಾರಿಸ್ತೇನೆ. 20 ನಿಮಿಷದಲ್ಲಿ ಒಂದು ಬ್ಯಾರಲ್ಲಿ ಖಾಲಿ ಆಗುತ್ತದೆ.
20 ನಿಮಿಷಕ್ಕೆ ಒಂದು ಬ್ಯಾರಲ್ ನಾವು ಅದು ಮಾಡಿಕೊಟ್ರೆ ಸಾಕು.
ಬೆಳಿಗ್ಗೆ ಸುಮಾರು ಎಷ್ಟೊತ್ತಿಗೆ ಬರ್ತಾರೆ?
ಅಲ್ಲಿಂದ 8:30ಗೆ ಹೊರಡ್ತಾರೆ ಕಂಬಳಬೆಟ್ಟಿಂದ, ಇಲ್ಲಿಗೆ 9:30ಗೆ ತಲುಪ್ತಾರೆ. ಅವರು ಯೂನಿಫಾರ್ಮಲ್ಲಿ ಹಾಕಿ ಎಲ್ಲ 9:45 10 ಗಂಟೆವರೆಗೆ ಆಗುತ್ತದೆ. ನಮ್ಮಲ್ಲಿ ಬೆಳಿಗ್ಗೆ ಆಗಲೇ ತಿಂಡಿ ಮಾಡಿ ಮತ್ತೆ ಕೂಡಲೇ ಶುರು ಮಾಡ್ತಾರೆ. ಮೊನ್ನೆ ಬೆಳಿಗ್ಗೆ ತಿಂಡಿ ನಮಗೆ ಸ್ವಲ್ಪ ತಾಪತ್ರ ಆಯಿತು. ಅವ್ರಿಗೆ ಬರೋಗ್ಲೇ ಹೋಟೆಲ್ ತಿಂದುಕೊಂಡು ಬನ್ನಿ ಅಂತ ಹೇಳಿದೆ. ಅವ್ರದ್ದು ಇನ್ನೂ ಅನುಕೂಲ ಆಯ್ತು ನನಗೆ. ಅಲ್ಲಿದ್ದು ಹೋಟ್ಲಲ್ಲಿ ತಿಂಡಿ ಮಾಡಿಕೊಂಡೇ ಬರ್ತಾರೆ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿ ಸಾಂಬಾರು ಮತ್ತು ಅನ್ನ ಮಾತ್ರ, ಬೇರೆ ಏನು ಮಾಡಿಕೊಳ್ಳಿಲ್ಲ ಅವರಿಗೆ. ಅಷ್ಟೇ ಸಾಕಾಗುತ್ತೆ ಅವರಿಗೆ.
ಈಗ ಒಮ್ಮೆ ಕೆಲಸ ಶುರು ಮಾಡಿದ್ರೆ ಸಂಜೆ ಎಷ್ಟು ಸಮಯವರೆಗೆ ಕೆಲಸ ಮಾಡ್ತಾರೆ ಅವರು?
ಸಾಧಾರಣ 5 ಗಂಟೆವರೆಗೆ ಕೆಲಸ ಮಾಡ್ತಾರೆ ಅವರು. ಮತ್ತು ಕಡೆಗೆ ಮುಗಿಸ್ಲಿಕ್ಕಿದ್ರೆ ಅವರು ಕತ್ಲೆ 7 ಗಂಟೆವರೆಗೆ ಮಾಡ್ತೇನೆ ಅಂತ ಹೇಳಿದ್ರು ಅವರು. ಒಂದು ದಿವಸದಲ್ಲಿ ಮುಗಿತೆ ಅಂತ ಇದ್ರೆ ನಾನು ಹೇಳಿದೆ ಬೇಡ ಅಂತ ಹೇಳಿದೆ, ನಾಳೆ ಬನ್ನಿ ಅಂತ ಹೇಳಿ ಅವರು ನಾಳೆ ಬಂದರು ಮತ್ತೆ.
ಅಂತೂ ಬಂದ ಮೇಲೆ ಕೆಲಸ ಮುಗಿಸಿ ಹೋಗ್ತಾರೆ.
ಹೌದು ಹೌದು, ಖಂಡಿತ. ಅರ್ಧದಲ್ಲಿ ಬಿಟ್ಟು ಇನ್ನೊಂದು ಕಡೆಗೆ ಹೋಗುದಿಲ್ಲ. ಮೆಷಿನ್ ಮತ್ತು ಕಂಟ್ರೋಲ್ ಬಾಕಿದ್ದೆಲ್ಲ ಅವರೇ ತರ್ತಾರೆ. ಬ್ಯಾರಲ್ ಮತ್ತು ಮದ್ದು ಮಾಡಿ ಕೊಡೋದು ನಮ್ಮ ಕೆಲಸ. ಅದಕ್ಕೆ ಒಂದು ಜನ ಬೇಕು ನಮ್ಮ ಕಡೆಯಿಂದ. ಅವರು ದಿವಸದಲ್ಲಿ 2000 ಮರದಿಂದ ಮೇಲೆ ಮದ್ದು ಬಿಡ್ತಾರೆ ಅವರು. ಬೇಸಿಗೆಯಲ್ಲಿ 2 ದಿವಸದಲ್ಲಿ ನನ್ನ ಇಡೀ ತೋಟಕ್ಕೆ ಸೋಗೆ ಮದ್ದು ಬಿಟ್ಟಾಗ್ತದೆ. ಮಳೆಗಾಲ ಮೊನ್ನೆ 4 ದಿವಸ ಆಗಿದೆ. ಈಗ ಮಳೆ ಬಂತು ಸ್ಟಾಪ್ ಮಾಡ್ತಿದ್ರು ಅವರು. ಮಳೆ ಬರುವಾಗ ಮದ್ದು ಬಿಡುವುದಿಲ್ಲ. ಮಳೆ ಬಿಟ್ಟು ಸ್ವಲ್ಪ ಹೊತ್ತು ಕಳೆದ ಮೇಲೆ ಮದ್ದು ಬಿಡ್ತಾರೆ ಅವರು. ಕೀಲೆ ಒಣಗಬೇಕು, ಅದಕ್ಕೆ ಮತ್ತೆ ಮದ್ದು ಬಿಡ್ತಾರೆ.
ಇದೇ ಕೆಲಸವನ್ನು ಈಗ ನಿಮ್ಮ ಹಿಂದೆ ಊರಿನವರು ಬಿಡುವಾಗ ಎಷ್ಟು ದಿವಸ ತಗೊಳ್ತಾ ಇದ್ರು?
ಅವರು ನಮ್ಮ ಜನ ಅವರಿಗೂ ಮಳೆ ಬಂತಂದ್ರೆ ಮತ್ತೆ ಬಿಟ್ಟು ಹೋಗ್ತಿದ್ರು, ಎದ್ದು ಮೇಲೆ ಹೋದ್ರೆ ಮತ್ತೆ ಆ ದಿವಸ ಸಿಕ್ಕುದಿಲ್ಲ ಅವರು. ಮತ್ತೆ ಬಿಸಿಲು ಬಂದ್ರೆ ಮತ್ತೆ ಕಾಣ್ಲಿಕ್ಕೆ ಸಿಕ್ಕುದಿಲ್ಲ ಅವರು. ಪಿಂಗಾರದವರು ಮದ್ದು ಬಿಡುವಾಗ ಕೊಕ್ಕೆ ನೇರವಾಗಿ ಇಟ್ಟಿರ್ತಾರೆ, ಲಂಬವಾಗಿ ಇಟ್ಟು ಮದ್ದು ಬಿಡ್ತಾರೆ. ಪ್ರತಿ ಸಲ ಕೂಡ ಉದ್ದ ಅಥವಾ ಗಿಡ್ಡ ಮಾಡಿ ಎಡೆ ಗಿಡಕ್ಕೆ ದೊಡ್ಡ ಗಿಡಕ್ಕೆ ಎತ್ತರ ಮಾಡ್ತಾರೆ, ತಗ್ಗು ಮಾಡಿ ನಾಜನ್ನು ತುದಿ ಗೊನೆ ಹತ್ತಿರ ಬರುವಾಗೆ ಬಿಡ್ತಾರೆ ಅವರು. ನಾನು ಬೇರೆಯವ್ರ ಹತ್ರ ಬಿಡಿಸಿದ ಮುಂಚೆ ಬಿಡಿಸಿರುವಾಗ ಅವರು ನಿತ್ತಲ್ಲಿ ಗೊನೆ ಕಂಟ್ರೋಲನ್ನು ಓರೆ ಮಾಡಿ ತುಂಬ ದೂರಕ್ಕೆ ಬಿಡ್ತಾ ಇದ್ರು. ಹಾಗಾದ್ರೆ ಎಲ್ಲ ಗೊನೆಗೂ ಸರಿತಾಗ್ತಾ ಇರಲಿಲ್ಲ.